ಶಕ್ತಿ ರೂಪಿಣಿ ನೀನು, ಶಾಂತ ರೂಪಿಣಿ ನೀನು, ನಗುಮುಖದರ್ಶಿನಿ ಶ್ರೀ ಶಾಂತ ದುರ್ಗಾ. ಸನ್ನಿಧಿಯಲ್ಲಿ ನಿಂತು ನಿನ್ನ ಮುಖ ನೋಡಿದರೆ, ಸನ್ನಿಧಿಯಲ್ಲಿ ನಿಂತು.
ಈ ವರ್ಷ ಏನಂದ್ರೆ, ಈ ವರ್ಷದಲ್ಲಿ ನಾನು ಹೇಳೋದೇನಂದ್ರೆ, ನಮ್ಮಲ್ಲಿ ಒಂದು ಭಾವನೆ ಇದೆ. ಅಷ್ಟು ಯುಗಗಳೆಷ್ಟು ಗೊತ್ತುಂಟಾ? ಅಷ್ಟು ಯುಗಗಳೆಷ್ಟಿದೆ? 4. ಯಾವ್ದ್ಯಾವ್ದು?
ತ್ರೇತಾಯುಗ, ದ್ವಾಪರ, ಕೃತಯುಗ, ತ್ರೇತ, ದ್ವಾಪರ, ಕಲಿಯುಗ
ಅಲ್ವಾ? ಇದು ಯಾಕೆ ಯುಗಗಳನ್ನು ಕೇಳಬೇಕಾಯ್ತಂದ್ರೆ, ನಮ್ಮಲ್ಲಿ ಒಂದು ಭಾವನೆ ಇದೆ, ದೇವಯುಗ ಅಥವಾ ಸತ್ಯಯುಗ ಅಂತೇವೆ, ಫಸ್ಟ್ ಯುಗ ಅಲ್ವಾ? ಅಲ್ಲಿ ಏನ್ ಬರ್ತದೆ ಅಂದ್ರೆ, ಆ ಯುಗದಲ್ಲಿ ನಮ್ಮೊಂದು ಭಾವನೆ ಅಂದ್ರೆ ದೇವಯುಗದಲ್ಲೆಲ್ಲ ಐಷಾರಾಮಿಯಾಗಿದ್ರೇನು ಅಲ್ವಾ, ನಮ್ಮೊಂದು ಭಾವನೆ ಇದೆ. ಅಲ್ಲಿ ಐಷಾರಾಮಿ ದೇವತೆಗಳೆಲ್ಲ ಇದ್ರಲ್ಲ, ಸತ್ಯವಾದಿ ಸತ್ಯ ಹರಿಶ್ಚಂದ್ರ ಎಲ್ಲ ಇದ್ರಲ್ಲ, ಅವು ಸಂತೋಷವಾಗಿದ್ರೇನು ಅಂತ ಭಾವನೆ ಇದೆ. ಹಾಗೆ ತ್ರೇತಾಯುಗಕ್ಕೆ ಬಂದಾಗ ನಮ್ಮ ಭಾವನೆ ರಾಮ ಸೀತೆ, ರಾಮನೇ ಇದ್ದಾನೆ, ಸೀತಾ ಅಂತ ದೇವತೆಗಳಿದ್ದಾರೆ, ಅಲ್ಲೂ ಐಷಾರಾಮಿ ಜೀವನ ಮಾಡಿದ್ರೇನೋ ಅಂತ ಭಾವನೆ ಇದೆ. ದ್ವಾಪರ ಯುಗಕ್ಕೆ ಬಂದಾಗ ಕೃಷ್ಣ ಪರಮಾತ್ಮ ಅಂತ ಅಂತವ್ರು ಇದ್ದಾರೆ, ಏನೋ ರಾಜಮಹಾರಾಜರು ಸಲುವಾಗಿ ಐಷಾರಾಮಿ ಜೀವನ, ಸಂತೋಷ ಜೀವನ ಪಟ್ಟಿದ್ರು ಅಂತ ಒಂದು ಭಾವನೆ ಇದೆ. ಆದ್ರೆ ಕಲಿಯುಗದಲ್ಲಿ ನಾವು ಹುಟ್ಟಿದ್ದೀವಲ್ಲ, ಏನ್ ಮಾಡೋದು, ಕಲಿಯುಗದಲ್ಲಿ ನಾವು ಕಷ್ಟಪಡುವಂತ ಪರಿಸ್ಥಿತಿ ಇದ್ದೇವೆ ಅಂತ ಯೋಚನೆ ಮಾಡ್ತೀವಿ. ಆದ್ರೆ ಈ 4 ಯುಗಕ್ಕೂ ಒಂದಕ್ಕೊಂದು ಸಾಮರಸ್ಯ ಇದೆ, ಎಲ್ಲ ಯುಗವೂ ಒಂದೇ, ಯಾವುದು ಬೇರೆ ಇಲ್ಲ. ದೇವಯುಗದಲ್ಲಿ ನಡೀತು, ಈ ಯುಗದಲ್ಲೇ ನೋಡ್ರಿ ಹೇಗೆ ಸಾಮರಸ್ಯ. ಒಂದು ಕ್ಲೂ ಕೊಡ್ತೀನಿ ನೋಡಿ. ದೇವಯುಗದಲ್ಲಿ, ಸತ್ಯಯುಗದಲ್ಲಿ ಏನ್ ಬರ್ತಂದ್ರೆ, ಸತ್ಯ ಹರಿಶ್ಚಂದ್ರ ಹುಟ್ಟತಾನಲ್ವ ಸತ್ಯಯುಗದಲ್ಲೇ, ಅವನು ಸತ್ಯನೇ ಹೇಳ್ತಾನೆ, ಕೊನೆವರೆಗೂ ಅವನು ಪಾಪ ಕರ್ಮ ಅವನಿಗೆ ಬಿಡುದಿಲ್ಲ. ಸತ್ಯಯುಗದಲ್ಲಿ ಸತ್ಯ ಹೇಳಿ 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 ಕೊನೆವರೆಗೂ ಅವ ಕಷ್ಟವನ್ನೇ ಅನುಭವಿಸ್ತಾನೆ ಅಲ್ವಾ? ಆದ್ರೆ ಅದು ಯಾಕಂದ್ರೆ ಅವ್ನ ಕರ್ಮಫಲ ಅಲ್ವಾ, ಅವ್ನ ಕರ್ಮಫಲ ಅವನನ್ನ ತಪ್ಪಲಿಕ್ಕೆ ಆಗ್ಲಿಲ್ಲ. ಸತ್ಯಯುಗದಲ್ಲಿ ಅವನು ಏನ್ ಮಾಡ್ದಾಗ ಆವಾಗ ಯಾವ್ಯಾವ ಸಂಬಂಧಪಡ್ತದೆ, ಭೂಲೋಕ ಮತ್ತು ದೇವಲೋಕ. ಅಂದ್ರೆ ಆವಾಗ ಕರ್ಮಫಲ ಮತ್ತು ಅವನು ಭೂಲೋಕದ ಹುಟ್ಟಿದ್ದು, ಆ ಒಂದು ಸಾಮರ್ಥ್ಯ ಉಳಿತು, ಹೌದಾ? ಆದ್ರೆ ದ್ವಾಪರ ಯುಗಕ್ಕೆ ಬಂದಾಗ ಎರಡು ದೇಶಗಳ ನಡುವೆ ಸಂಘರ್ಷ. ಯಾಕಂದ್ರೆ ಆ ತ್ರೇತಾಯುಗದಲ್ಲಿ ನೋಡಿ, ರಾಮ ಭಾರತದವನು, ರಾವಣ ಶ್ರೀಲಂಕಾದವನು, ಅಂದ್ರೆ ಎರಡು ದೇಶಗಳ ನಡುವೆ ಸಂಘರ್ಷ ಅಲ್ವಾ ತ್ರೇತಾಯುಗದಲ್ಲಿ. ಹಾಗೆ ದ್ವಾಪರ ಯುಗಕ್ಕೆ ಬಂದ್ರೆ ದಾಯಾದಿಗಳ ನಡುವೆ ಸಂಘರ್ಷ, ಒಂದೇ ಕುಟುಂಬ, ಪಾಂಡವರು ಕೌರವರು ಎಲ್ಲರೂ ಒಂದೇ ಕುಟುಂಬ, ಒಂದೇ ದಾಯಾದಿಗಳು, ಅವರವ್ರ ನಡುವೆ ಸಂಘರ್ಷ. ಕಲಿಯುಗಕ್ಕೆ ಬಂದಾಗೇನು, ನಮ್ಮಲ್ಲಿ ನಮಗೆ ಸಂಘರ್ಷ, ನಾವೇ ನಾವು ಅದನ್ನ ಪರಿಹಾರ ಮಾಡ್ಕೊಳ್ಬೇಕು, ಬೇರೆ ಯಾರು ಇಲ್ಲ ಅಲ್ವಾ? ನಾವೇ ಸಂಘರ್ಷ ಮಾಡ್ಕೊಳ್ತೀವಿ, ನಾವೇ ಪರಿಹಾರ. ಹೀಗಾಗಿ ಒಂದಕ್ಕೊಂದು ಸಾಮರಸ್ಯ ಇದು ಅನ್ನೋದನ್ನ ಇಲ್ಲಿ ಈ ವರ್ಷದ ಕಾನ್ಸೆಪ್ಟ್ ನಾನು ಇಟ್ಟಿದ್ದೀನಿ. ಈ ವರ್ಷ ಕಾನ್ಸೆಪ್ಟ್ ನಾನು ನೀವು ಕೇಳ್ತಾ ಹೋದಾಗ ಹೇಗೆ ಸಾಮರಸ್ಯ ಇದೆ ಅನ್ನೋದನ್ನ ಒಂದೊಂದೇ ಎಳೆ ಎಳೆಯಾಗಿ ನಾವು ಸಾಧ್ಯವಾದಷ್ಟು ಹೇಳಲಿಕ್ಕೆ ಪ್ರಯತ್ನ.
ಈಶ್ವರ ಮೈದೆಲ್ಲ ಭಸ್ಮ ಬಡ್ಕಂತಾನೆ. ಅವನಿಗೆ ಭಸ್ಮ ತರ್ಲಿಕ್ಕೆ ಒಂದ್ ಮನುಷ್ಯನನ್ನ ಸೃಷ್ಟಿ ಮಾಡ್ತಾನೆ. ಅವನು ಪ್ರತಿನಿತ್ಯ ಹೋಗಿ ಭಸ್ಮ ತರ್ತಾನೆ. ಅವನಿಗೊಂದು ಭಸ್ಮ ತರ್ತಾನಲ್ಲ, ಅದಕ್ಕೊಂದು ಹೆಸರು ಇಡ್ಬೇಕಂತ ಭಸ್ಮಾಸುರ ಅಂತ ಹೆಸರು ಇಡ್ತಾನೆ. ಅವನು ಪ್ರತಿನಿತ್ಯ ಹೋಗಿ ಭಸ್ಮ ತರ್ತಾನೆ. ಒಂದ್ ದಿವಸ ಪಾರ್ವತಿ ಮೇಲೆ ಕೆಟ್ಟ ದೃಷ್ಟಿ ಬೀಳ್ತಾರೆ. ಆಗ ಒಂದ್ ದಿವಸ ಹೋದವನು ಭಸ್ಮ ತರ್ಲಿಕ್ಕೆ ಸುಮ್ಮನೆ ನಾಟಕ ಮಾಡ್ತಾ ಭಸ್ಮ ಸಿಗ್ಲಿಲ್ಲ ಹಾಗೆ ಅಳ್ತಾ ಬರ್ತಾನೆ. ಆಗ ಅದನ್ನು ನಂಬಿದ ಈಶ್ವರ ಅವರ ನಡುವೆ ಮಾತುಕತೆ ಆಯ್ತು. ಆಗ ಭಸ್ಮಾಸುರ ಒಂದ್ ವರ ಕೇಳ್ತಾನೆ, ನಾನು ಯಾರಾದ್ರೂ ಹಿರಿಯರ ಅಥವಾ ಸಾಯ್ಲಿಕ್ಕಿದ್ದವ್ರ ಮೇಲೆ ತಲೆ ಮೇಲೆ ಕೈ ಇಟ್ರೆ ಅವ್ರು ಸತ್ತು ಹೋಗ್ತಾರೆ, ಆ ಭಸ್ಮನು ನಿಮ್ಗೆ ತಂದು ಕೊಡ್ಬೇಕು ಅಂತ ಹೇಳ್ತಾನೆ. ಆಗ ಈಶ್ವರ ಬೋಳಾಶಂಕರ, ಯಾರು ಹೇಳ್ರು ಅದಕ್ಕೆ ತಥಾಸ್ತು ಅಂತಾನೆ. ಆಗ ಭಸ್ಮಾಸುರಗೆ ಒಂದ್ ಕೆಟ್ಟ ಆಲೋಚನೆ ಬರ್ತದೆ, ನಾನೇನಾದ್ರು ಈಶ್ವರ ತಲೆ ಮೇಲೆ ಕೈ ಇಟ್ರೆ ನಂಗೆ ಪಾರ್ವತಿ ಸಿಗ್ತಾಳಲ್ಲ ಅಂತ ಈಶ್ವರ ಮೇಲೆ ಕೈ ಇಡ್ಲಿಕ್ಕೆ ಪ್ರಯೋಗ ಮಾಡ್ತಾನೆ. ಅದನ್ನ ತಿಳಿದಿದ್ದ ಈಶ್ವರ ಓಡಿ ವಿಷ್ಣು ಹತ್ರ ಹೇಳ್ತಾನೆ, ಹೀಗೆಲ್ಲ ಆಯ್ತಂತ. ಆಗ ವಿಷ್ಣು ಮೋಹಿನಿ ಅವತಾರ ತಾಳ್ತಾನೆ. ಆ ಮೋಹಿನಿ ಅವತಾರ ನೋಡ, ಅವಳು ಸುಂದರವಾದ ಕನ್ಯಾ, ಅವಳನ್ನ ನೋಡಿ ಭಸ್ಮಾಸುರ ಕೇಳ್ತಾನೆ, ನೀನ್ ನನ್ನ ಮದ್ವೆ ಆಗ್ತೀಯ ಅಂತ. ಆಗ ಮೋಹಿನಿ ಹೇಳ್ತಾಳೆ, ಆಗ್ಬೋದು, ನಾನು ನಿನ್ನನ್ನು ಮದ್ವೆ ಆಗ್ತೇನೆ, ಆದ್ರೆ ನೀನು ನಂತರ ನಾಟ್ಯವನ್ನು ಕಲಿಬೇಕಂತ ಹೇಳ್ತಾನೆ. ಇವಳು ಮೋಹಿನಿ ನಾಟ್ಯ ಮಾಡ್ತಾಳೆ, ಅವನು ನಾಟ್ಯ ಮಾಡ್ತಾನೆ. ನಾಟ್ಯ ಮಾಡುವ ಸಂದರ್ಭದಲ್ಲಿ ಮೋಹಿನಿ ತನ್ನ ತಲೆ ಮೇಲೆ ಕೈ ಇಟ್ಕೊಂತಾಳೆ, ಇವನು ನಾಟ್ಯ ಮಾಡೋ ಇದ್ರೊಳಗೆ ಅವನು ತಲೆ ಮೇಲೆ ಇಟ್ಕೊಂತಾನೆ. ಆಗ ಅವನೇ ಭಸ್ಮ ಆಗ್ತಾನೆ. ಇದ್ರೊಳಗೆ ಏನ್ ತಿಳಿತೇವೆ ಅಂದ್ರೆ, ನಾವೇನಾದ್ರು ವರ ಪಡ್ಕೊಳ್ಬೇಕು, ಅದನ್ನು ಕೆಟ್ಟದಕ್ಕೆ ಉಪಯೋಗಿಸ್ಬಾರ್ದು, ಒಳ್ಳೇದಕ್ಕೆ ಉಪಯೋಗಿಸ್ಬೇಕು. ಏನಾದ್ರೂ ನಾವು ಕೆಟ್ಟದಕ್ಕೆ ಉಪಯೋಗಿಸಿದ್ರೆ ಅದು ನಮ್ಗೆ ಶಾಪವಾಗಿ ಬರ್ತದೆ. ಉಪಾರು ಅಂತ ಕರಿತೇವೆ, ದಾಮೋದರ ಅಂತ ಹೆಸರಿಡ್ತೇವೆ, ದಾಮು ದಾಮು ಅಂತ ಕರಿತೇವೆ. ನಾವ್ ಯಾವತ್ತು ದೇವರ ಹೆಸರಿಟ್ಟೆ ಅದನ್ನು ಫುಲ್ಲೇ ಇಡ್ಬೇಕು, ಫುಲ್ಲೇ ಹೆಸರು ಕರಿಬೇಕು, ಶಾರ್ಟ್ ಶಾರ್ಟ್ ಮಾಡಿ ಕರಿಬಾರ್ದು. ಈಗ ನಾಲ್ಕನೇ ಕಾನ್ಸೆಪ್ಟ್ ಯಾವ್ದಂದ್ರೆ,
ಇಲ್ಲಿಂದ ತೋರ್ಸು, ಅಡ್ಡಿಲ್ಲ, ಹಾಗಲ್ಲ.
ಪಾರ್ವತಿ ತನ್ನ ಬೆವರು ಮತ್ತೆ ಮಣ್ಣಿನಿಂದ ಒಂದು ಮೂರ್ತಿಯನ್ನು ತಯಾರು ಮಾಡ್ತಾರೆ. ಆ ಮೂರ್ತಿಗೊಂದು ಜೀವ ಕೊಟ್ಟು ಅದಕ್ಕೊಂದು ಹೆಸರು ಇಡ್ಬೇಕಂತ ಗಣಪತಿ ಅಂತ ಹೆಸರಿಡ್ತಾರೆ. ಆಗ ನಾನು ಸ್ನಾನಕ್ಕೆ ಹೋಗ್ತೇನೆ, ನೀ ಯಾರು ಬರ್ದಿರಂಗ್ ನೋಡ್ಕೊ ಅಂತ ಹೇಳ್ತಾನೆ. ಆಗ ಶಿವ ಬಂದು ಬರ್ತಾನೆ. ಆಗ ಗಣಪತಿ ತಡಿತಾನೆ, ನನ್ನ ತಾಯಿಯ ಆಜ್ಞೆ ಉಂಟು, ಯಾರು ಒಳಗೋಗ್ಲಿಕ್ಕಿಲ್ಲ ಅಂತ. ಆಗ ಗಣಪತಿ ಮತ್ತೆ ಶಿವನ ನಡುವೆ ವಾದ ಆಯಿತು. ಆಗ ಶಿವ ಗಣಪತಿಯ ತಲೆ ಕಡ್ದ. ಕಡ್ದಾದ್ಮೇಲೆ ಪಾರ್ವತಿ ಬಂದ್ಲು. ಅದೊಂದು ಮಾತುಂಟು, ಒಲಿದರೆ ನಾರಿ, ಮುರಿದರೆ ಮಾರಿ.
ಪಾರ್ವತಿಗೆ ಏನಾದ್ರು ಕೋಪ ಬಂದ್ರೆ
ಪಾರ್ವತಿ ಏನಾರು ಶಿವಂಗೆ ಶಾಪ ಕೊಟ್ರೆ ನಂಗೇನಾರು ಆಗ್ತದೆ ಅಂತ ಶಿವ ಹೇಳ್ತಾನೆ, ಯಾವ ಉತ್ತರ ದಿಕ್ಕಲ್ಲಿ ಯಾವ ಪ್ರಾಣಿ ಮಲಗಿರ್ತದೆ ಕರೆದು ಬನ್ನಿ ಅಂತ ಹೇಳ್ತಾನೆ. ಆಗ ಒಂದು ಆನೆ ಸಿಗ್ತದೆ, ಅದ್ರ ತಲೆ ಕಡ್ದು ಗಣಪತಿಗೆ ಜೋಡಿಸ್ತಾರೆ. ಇದ್ರೊಳಗೆ ಏನ್ ಅರ್ಥ ಆಗ್ತದೆ ಅಂದ್ರೆ, ಹಿಂದೂ ಕೂಡ ಪ್ಲಾಸ್ಟಿಕ್ ಸರ್ಜರಿ ಇತ್ತು, ಈಗೇನಾದ್ರೂ ನಾವು ಕೈ ಕಾಲು ಮುರಿದ್ರೆ ಪ್ಲಾಸ್ಟಿಕ್ ಹಾಕ್ತೇವೆ. ಆಗ ಆ ರೀತಿಯಲ್ಲಿತ್ತು, ಈಗ ಈ ರೀತಿಯಲ್ಲಿ.
ಹೌದಾ? ಅಲ್ಲ, ಸಾಂಬಾರು.
ತ್ರೇತಾಯುಗ ಸ್ಟಾರ್ಟ್. ಜಟಾಯು ಪಕ್ಷಿ, ಈ ಕಾನ್ಸೆಪ್ಟ್ ಜಟಾಯು ಮೋಕ್ಷ. ಜಟಾಯು ಪಕ್ಷಿ ಸೀತೆಗೋಸ್ಕರ ರಾವಣ ಜೊತೆಗೆ ಯುದ್ಧ ಮಾಡ್ತಾರೆ. ಯಾಕಂದ್ರೆ ರಾವಣ ಸೀತೆಯನ್ನು ಎತ್ಕೊಂಡು ಹೋಗಿದ್ದ. ಆಗ ರಾವಣ ಜಟಾಯು ಪಕ್ಷಿಯ ಒಂದು ರೆಕ್ಕೆ ಕಡಿತಾನೆ. ಅದು ಆದ್ರೆ ಆ ಸಂದರ್ಭದಲ್ಲಿ ಸೀತೆಯಿಂದ ಒಂದು ವರ ಬರ್ದಿರ್ತಾರೆ, ನೀನು ರಾಮನನ್ನು ಭೇಟಿಯಾಗೋರಿಗೂ ನೀನು ಸಾಯೋದಿಲ್ಲ ಅಂತ ಹೇಳ್ತಾನೆ. ಜಟಾಯು ಪಕ್ಷಿಗೆ ಹಾರ್ಲಿಕ್ಕಾಗಲ್ಲ, ರಾಮ ಅಲ್ಲಿದ್ದಾನೆ. ರಾಮ ಬರ್ತಾ ಬರ್ತಾ
ಜಟಾಯು ಪಕ್ಷಿಗೆ
ಲಕ್ಷ್ಮಣ ಹೋಗಿ ನೀರು ತರ್ತಾನೆ. ಆಗ ಜಟಾಯು ಪಕ್ಷಿಗೆ ಕುಡಿಸಿ, ಆಗ ಜಟಾಯು ಪಕ್ಷಿ ಹೇಳ್ತದೆ, ರಾವಣ ಸೀತೆಯನ್ನು ಕತ್ಕೊಂಡು ಹೋಗಿದ್ದಾನಂತ ಹೇಳ್ತದೆ. ಆಗ ಹೇಳಿ ಸಾಯ್ತದೆ. ಅದು ಮುಂದುವರಿದ ಕಥೆ ಏನೆಂದರೆ, ಭಾರತ ಮತ್ತು ಶ್ರೀಲಂಕಾ ಹೋಗುವ ಮಧ್ಯೆ ಒಂದು ಸಮುದ್ರ ಉಂಟು. ಅಲ್ಲಿ ಹೋಗ್ಬೇಕಂದ್ರೆ ರಾಮ ಒಂದು ರಾವಣನ ಹತ್ರ ಹೋಗ್ಬೇಕಂದ್ರೆ ರಾಮ ಆ ಇದ್ರೊಳಗೆ ಮನುಷ್ಯನ ರೂಪದಲ್ಲಿ ಬಂದಿರ್ತಾನೆ.
ರಾವಣನ ಹತ್ರ ಹೋಗ್ಬೇಕು.
ಅವನು ಮರಳಿನಿಂದ ಒಂದು ಲಿಂಗ ಸ್ಥಾಪಿಸಿ ಅದರಿಂದ ಪೂಜಿಸ್ತಾನೆ. ಈಗೊಂದು ಆ ಊರಿಗೊಂದು ಹೆಸರು ಉಂಟು, ಏನದು? ಆ ಊರಿಗೊಂದು ಹೆಸರು ರಾಮೇಶ್ವರ.
ರಾಮೇಶ್ವರಂ.
ಯಾಕಂದ್ರೆ ರಾಮ ಈ ಈಶ್ವರನನ್ನ ಪೂಜಿಸ್ತಾನಲ್ಲ, ಅದಕ್ಕೆ ರಾಮೇಶ್ವರ. ಮೂರನೇ ಕಾನ್ಸೆಪ್ಟ್, ಈಗೂ ಹಿರಿಯರು ಹೇಳ್ತಾರೆ ಚೌತಿಯಲ್ಲಿ ಚಂದ್ರನ ನೋಡಬಾರ್ದಂತ. ಒಂದ್ ದಿವಸ ಕೃಷ್ಣ ಚೌತಿಯಲ್ಲಿ ಚಂದ್ರನ್ ನೋಡ್ಬಿಡ್ತಾನೆ. ಆಗ ಅಲ್ಲಿರುವ ರಾಜ ಶಮಂತಕಮಣಿ ಕೃಷ್ಣ ಕದ್ದಿರ್ತಾನಂತ ಹೇಳ್ದ. ಆಗ ಕೃಷ್ಣ ಅಪವಾದ ಬಂತು.
ಅಪವಾದ.
ಶಮಂತಕಮಣಿ ಅಂದ್ರೆ ಪ್ರಕಾಶವಾದ ಮಣಿ, ಅದನ್ನು ಹುಡುಕ್ತಾ ಹೋಗ್ತಾ ಇರ್ತಾನೆ ಕೃಷ್ಣ. ಅದು ಗುಹೆಯಲ್ಲಿ ಜಾಂಬುವಂತ ಇರ್ತಾನೆ, ಅವನ ಹತ್ರ ಇರೋದು ಕಾಣಿಸ್ತದೆ ಜಾಂಬುವತಿ.
ಜಾಂಬವತಿ.
ಜಾಂಬುವತಿ ಯಾರಂದ್ರೆ ಜಾಂಬುವಂತ ಸಾಕು ಮಗಳು. ಆಗ ಜಾಂಬುವಂತ ತಡಿತಾನೆ. ಕೃಷ್ಣ ಮತ್ತೆ ಜಾಂಬುವಂತ ನಡುವೆ ಯುದ್ಧ ಆಗ್ತದೆ. ಅಲ್ಲಿ ತ್ರೇತಾಯುಗದಲ್ಲಿ ಒಂದ್ ಮಾತು ಕೊಟ್ಟಿರ್ತಾನೆ ಹನುಮಂತನಿಗೆ,
ರಾಮ ಜಾಂಬವಂತನಿಗೆ.
ಜಾಂಬುವಂತನಿಗೆ ಒಂದ್ ಮಾತು ಕೊಟ್ಟಿರ್ತಾನೆ, ನಾನು ದ್ವಾಪರ ಯುಗದಲ್ಲಿ ನಾನು ರಾಮನಾಗಿ ಕಂಡು ಬರ್ತೇನೆ ಅಂತ.
ರಾಮ
ಆಗ ಕೃಷ್ಣ ಇದ್ದಿದ್ದು ರಾಮ ಆದ. ಆಗ ಜಾಂಬುವಂತ ಶಮಂತಕಮಣಿಯನ್ನು ಕೊಟ್ಟು ತನ್ನ ಮಗಳಾದ ಜಾಂಬುವಂತಿಯನ್ನು ಮದುವೆ ಮಾಡಿ ಕೊಟ್ಟನು.
ಅದರಲ್ಲಿ ಆ ಹಾಡಿನಲ್ಲೂ ಬರ್ತದೆ. ಯಾವ್ದು ಬರ್ತದ?
ಪಾತ್ರ ರಾಮನ.
ಜಾಂಬವಂತನಿಗೆ ರಾಮನಾಗಿ ಶ್ರೀಕೃಷ್ಣ ಕಂಡು ಬಂದ ಅಲ್ಲ, ಹೋರಾಟ ನಡೆಸಿದ ತಪ್ಪಿಗಾಗಿ ಜಾಂಬವಂತ, ಅದೇ ಅದರಲ್ಲಿ ಬರ್ತದೆ.
ಕೃಷ್ಣ ಎಲ್ಲರಿಗೂ ಶಾಂತ ರೂಪ ದರ್ಶನ ಕೊಡಲ್ಲ, ಕೆಲವೇ ಜನರಿಗೆ ಶಾಂತ ರೂಪ ದರ್ಶನ ಕೊಡ್ತಾನೆ. ಅದರೊಳಗೆ ಭೀಷ್ಮ ಶರಶಯ್ಯ ಮೇಲೆ ಮಲಗಿದಾಗ ಅವನು ಸತ್ತೋಗ್ತಾನೆ ಅಂತ ಗೊತ್ತಿದ್ದಾಗ ಕೃಷ್ಣ ಶಾಂತ ರೂಪ ದರ್ಶನ ಕೊಡ್ತಾನೆ. ಅವನದು ಮೂರು ಅವತಾರ ಉಂಟು. ಒಂದು ದ್ವಿಭುಜ, ಮತ್ತೊಂದು ಚತುರ್ಭುಜ, ಮತ್ತೊಂದು ವಿಶ್ವರೂಪ. ಮೂರು ಅವತಾರ ಇರ್ತದೆ.
ಇದು ಸ್ಲೋಗನ್.
ಫ್ರೆಂಡಲ್ಲಿ ಅದು English word FRIEND, last END ಬರ್ತದೆ. ಅಂದರೆ ಫ್ರೆಂಡು ಎಂಡ್ ಆಗ್ತಾರೆ. ಮತ್ತು best friend last END ಬರ್ತದೆ, ಅವರು ಎಂಡ್ ಆಗ್ತಾರೆ. ಮತ್ತು girl friend last END ಬರ್ತದೆ, ಅವರು ಎಂಡ್ ಆಗ್ತಾರೆ. ಮತ್ತು ಬಾಯ್ ಫ್ರೆಂಡ್ ಲಾಸ್ಟ್ END ಬರ್ತದೆ, ಅವರು ಎಂಡ್ ಆಗ್ತಾರೆ. ಆದರೆ ಫ್ಯಾಮಿಲಿ ಮಾತ್ರ FAMILY, ಅಂದರೆ ಲಾಸ್ಟ್ ಮೂರು ಶಬ್ದ ಯಾವ್ದು ಗೊತ್ತಾ? ILY. ಅದರ ಅರ್ಥ I love you. ಅಂದರೆ ಫ್ಯಾಮಿಲಿ ಮಾತ್ರ ನಮ್ಮೊಟ್ಟಿಗಿರ್ತಾರೆ, ಮತ್ತೆಲ್ಲರೂ ಎಂಡ್ ಆಗ್ತಾರಂತ.
ಗುಡ್ ಸ್ಲೋಗನ್ ಅದೇ.
ಕೃಷ್ಣ ಮತ್ತು ಸುಧಾಮ ಚಿಕ್ಕವರಿಂದ ಫ್ರೆಂಡ್ಸ್. ಒಂದಿವಸ ಸುಧಾಮ ಕೃಷ್ಣನ ಹತ್ತಿರ ಹೋಗ್ಬೇಕಂತ ಏನಾದ್ರು ತಗೊಂಡು ಹೋಗುವ ಅಂತ ಅಲ್ಲಿ ಏನೂ ಇರಲ್ಲ, ಅದಕ್ಕೆ ಒಂದು ಚಿಕ್ಕ ಅವಲಕ್ಕಿ ತಗೊಂಡು ಹೋದ. ಅಲ್ಲಿ ಹೋದ ಅವನು ಬಡ ಬ್ರಾಹ್ಮಣ ಅಲ್ಲ, ಅವನನ್ನು ಯಾರೂ ಸೇರ್ಕೊಳ್ಳಿಲ್ಲ. ಅದನ್ನ ವಿಷಯ ತಿಳಿದಿದ್ದ ಕೃಷ್ಣ ಓಡ್ ಬಂದು ಸುಧಾಮನನ್ನು ಕರ್ಕೊಂಡು ಹೋಗ್ತಾನೆ. ಆಗ ಕೃಷ್ಣ ಕೇಳ್ತಾನೆ, ನೀನು ನನ್ಗೇನು ತಂದಿದ್ಯಾ ಅಂತ. ಅವನು ಹೇಳ್ತಾನೆ, ಅವಲಕ್ಕಿ ತಂದಿದ್ದಾನೆ, ಅದನ್ನು ಸೇವನೆ ಮಾಡಿದ್ದಾನೆ. ಇದ್ರೊಳಗೆ ಏನು ಅರ್ಥ ಆಗ್ತದೆ ಗೊತ್ತಾ? ನಾವು ದೇವರಿಗೆ ಏನೇ ಕೊಟ್ಟರು ಅವನು ಸೇವನೆ ಮಾಡ್ತಾನೆ, ಆಡಂಬರ ಏನೂ ಬೇಕಾಗಿಲ್ಲ. ಮೂರನೇದು, ಸುಭದ್ರೆ ಯಾರ ತಂಗಿ?
ಕೃಷ್ಣ.
ಕೃಷ್ಣನ ತಂಗಿ. ಕೃಷ್ಣ ಒಂದ್ಸತಿ ಸುಭದ್ರೆಗೆ ಚಕ್ರವ್ಯೂಹ ಕಥೆ ಹೇಳ್ತಾ ಇರ್ತಾನ. ಅವಳು ಹೇಳ್ತಾ ಹೇಳ್ತಾ ಇವಳು ನಿದ್ರೆಗೆ ಜಾರ್ತಾಳೆ. ಆಗ ಅಲ್ಲಿ ಹೊಟ್ಟೆಯಲ್ಲಿಂದ ಹೂ ಹೂ ಅಂತ ಶಬ್ದ ಬರ್ತಿತ್ತು. ಆಗ ಕೃಷ್ಣ ಅದನ್ನು ನೋಡಿ ಅಲ್ಲೇ ನಿಲ್ಲಿಸ್ಬಿಡ್ತಾನೆ. ಯಾಕಂದ್ರೆ ಅದ್ರ ಸುಭದ್ರ ಒಳಗಿರೋದು ಅಭಿಮನ್ಯು. ಅಭಿಮನ್ಯು ಹಿಂದಿನ ಜನ್ಮದಲ್ಲಿ ಕೃಷ್ಣನ ಮಾವ ಆಗಿದ್ದ, ಅಂದ್ರೆ ಕಂಸ. ಕಂಸನನ್ನು ವಧೆ ಮಾಡಿದವನೇ ಕೃಷ್ಣ. ಅದಕ್ಕೆ ಮುಂದೆ ನಾನು ಕಂಟಕತಾಗ್ತದೆ ಅಂತ ಅವನು ಚಕ್ರವ್ಯೂಹ ಒಳಗೋಗೋದೇ ಇದ್ದ, ಹೊರಗೆ ಬರೋದೇ ಇರಲಿಲ್ಲ. ಮುಂದೆ ಅಭಿಮನ್ಯು ಚಕ್ರವ್ಯೂಹ ಒಳಗೋದ, ಅದೇ ಹೊರಗೆ ಬರ್ಲಿಕ್ಕಾಗಲ್ಲ, ಅಲ್ಲೇ ಸಾಯಿಸ್ಬಿಡ್ತಾನೆ ಅವನನ್ನ.
ಓದೀಗ ಇಲ್ಲಿ ಆಸ್ಥಾನ, ಕೃಷ್ಣ ಸಂಧಾನ.
ಕೃಷ್ಣ ಸಂಧಾನ.
ಆಸ್ಥಾನ ಅಂದ್ರೆ ಎಲ್ಲರೂ ಇರ್ತಾರೆ. ಧೃತರಾಷ್ಟ್ರ, ಗಾಂಧಾರಿ, ಭೀಷ್ಮ, ದ್ರೋಣಾಚಾರ್ಯ, ಕೃಪಾಚಾರ್ಯ, ಸೇವಕ, ದುರ್ಯೋಧನ, ವಿದುರ, ಕರ್ಣ. ಆಸ್ಥಾನ ಅಂದ್ರೆ ಎಲ್ಲರೂ ಇರ್ತಾರೆ. ಕೃಷ್ಣ ಒಂದ್ ದಿವಸ ಹೇಳಿಕ್ ಬರ್ತಾನೆ, ಕೌರವರು ಮತ್ತೆ ಪಾಂಡವರು ಮೇಲೆ ಯುದ್ಧ ಬೇಡ ಅಂತ ಹೇಳಿಕ್ ಬರ್ತಾನೆ. ಆಗ ದುರ್ಯೋಧನ ಕೇಳಲ್ಲ, ಅವನಿಗೆ ಕಟ್ಟಾಕ್ಲಿಕ್ಕೆ ಅದೆಲ್ಲ ಮಾಡ್ತಾರೆ. ಆಗ ಕೃಷ್ಣ ಲಾಸ್ಟಲ್ಲಿ ವಿಶ್ವರೂಪನ ಕಾಣಿಸ್ತಾನೆ. ಅದು ಯಾರೂ ನೋಡಲ್ಲ, ಕೆಲವೇ ಜನರನ್ನು ನೋಡ್ತಾರೆ. ಒಂದು ಭೀಷ್ಮ, ಮತ್ತೊಂದು ದ್ರೋಣಾಚಾರ್ಯ, ಮತ್ತೊಂದು ಕೃಪಾಚಾರ್ಯ ಹಾಗೂ
ಇದು
ವಿದುರ. ಅವರಷ್ಟೇ ನೋಡ್ಲಿಕ್ಕೆ ಆಗ್ತದೆ. ಯಾಕಂದ್ರೆ ವಿಶ್ವರೂಪ ಅಂದ್ರೆ ವಿರಾಟ ರೂಪ, ಅದನ್ನ ಯಾರು ನೋಡ್ಲಿಕ್ಕಾಗಲ್ಲ. ಈಗ ದೇವಯುಗ ಆಯ್ತು, ತ್ರೇತಾಯುಗ ಆಯ್ತು, ದ್ವಾಪರ ಯುಗ ಆಯ್ತು. ಈಗ ಯಾವ್ದೀಗ? ಈಗ ನಾವು ಹಿಂದಿನ ಮನೆಯಲ್ಲಾದ್ರೆ ತುಂಬ ಕುಟುಂಬ ಇತ್ತು. ಈಗೆಲ್ಲ ನೋಡಿ ಎಷ್ಟೆಷ್ಟು ದೊಡ್ಡ ಮನೆ ಕಟ್ಟುತ್ತೇವೆ. ಒಂದು ಅಥವಾ ಎರಡು ಅಥವಾ ಮೂರು ಅಷ್ಟೇ.
ಮಕ್ಕಳು ಹೇಳು, ಕುಟುಂಬ ಹೇಳು, ಸಣ್ಣ ಕುಟುಂಬ, ಸಣ್ಣ ಆಗ್ತಾ ಬಂದಿದೆ.
ಮಕ್ಕಳೆಲ್ಲ ಒಂದು ಅಥವಾ ಎರಡು ಸಣ್ಣ ಆಗ್ತಾ ಬರ್ತಾ ಉಂಟು. ಹಾಗಾಗಿ ಹಿಂದೆಲ್ಲ ಚಿಕ್ಕ ಬಾಗಿಲಿತ್ತು, ಅದರ ಒಳಗೆ ಹೋದಾಗ ಮುಗಿಯೋದೇ ಇಲ್ಲ ನೋಡ್ಲಿಕ್ಕೆ, ಅಷ್ಟು ದೊಡ್ಡ ಮನೆ ಇರ್ತಿತ್ತು.
ಅಷ್ಟು ದೊಡ್ಡ ಮನೆ ಇರ್ತಿತ್ತು.
ಮತ್ತು ಪಕ್ಷಿಗಳನ್ನು ರಕ್ಷಿಸಿ. ಪ್ರಾಣಿಗಳೆಲ್ಲ ಕೇಳ್ತುಂಟು ಗಣಪತಿ ಹತ್ರ, ದೇವ್ರೇ ನಮ್ಮನ್ನು ಉಳಿಸಿ. ಈ ಗುಬ್ಬಿ ಅಂತ ಪ್ರಾಣಿನೇ ಕಾಣೋದಿಲ್ಲ, ಮತ್ತೆ ಸುಮಾರು ಪ್ರಾಣಿನೂ ಕಾಣೋದಿಲ್ಲ. ಅವರು ಕೇಳ್ತುಂಟು ನಮ್ಮನ್ನು ರಕ್ಷಿಸಿ. ಇದು ವಾಸ್ತು ಗಿಡ, ಇದು ಮನೆಯಲ್ಲಿ ನೆಟ್ಕೊಳ್ಬೇಕು. ಇದಕ್ಕೆ ಮಣ್ಣೇನು ಹಾಕೋದು ಬೇಡ, ಹಾಗೆ ಬೆಳೀತದೆ. ನೋಡಿ ಎಷ್ಟೊಂದು ಬೇರುಂಟು. ಅದು ನಿಮ್ಗೆ ಗೊತ್ತಿರ್ಬೋದು, ಮನಿ ಪ್ಲಾಂಟ್. ನಾವೇನಾದ್ರು ರಾತ್ರಿಯಲ್ಲಿ ಎಲ್ಲ ಬಾಗ್ಲನ್ನು ಮುಚ್ಕೊಂಡಿರ್ತೇವೆ.
ನೀರಲ್ಲಿ ಬೀಳ್ತದೆ, ನೀರಲ್ಲಿ.
ಅದು ಇದು ಹಿಂದ್ಗಡೆ ನೋಡಿ, ನೀರಲ್ಲೇ ಬೆಳೀತದೆ, ಎಷ್ಟೊಂದು ಬೇರು ಬಂದಿದೆ.
ಕೈ ತೆಗಿ, ಕೈ ಮುಂದೆ ತೆಗಿ.
ನಾವು ರಾತ್ರಿ ಮಲ್ಕೊಂಡಾಗ ಎಲ್ಲ ಬಾಗ್ಲನ್ನು ಹಾಕೊಂಡು ಮಲ್ಕೊಂತೇವೆ. ಆಗ ಒಳಗೆ ಆಕ್ಸಿಜನ್ ಇರಲ್ಲ, ಬರೀ ಫ್ಯಾನ್ ಮಾತ್ರ ಇರ್ತದೆ. ಇಂಥ ಗಿಡಗಳೆಲ್ಲ ನೆಟ್ಟಿದ್ರೆ ನಮ್ಗೆ ಒಳಗೆ ಆಕ್ಸಿಜನ್ ಸಿಗ್ತದೆ. ಬಾವಿಯಲ್ಲಿ ಇದ್ದಿದ್ದೆಲ್ಲ ಅಂತರ್ಜಲ ಹೆಚ್ಚಿಸ್ತದೆ. ಆಗ ಪ್ರಾಣಿ ಪಕ್ಷಿಗಳಿಗೂ ಒಳ್ಳೇದಾಗ್ತದೆ.
ಪರಿಸರವನ್ನು
ಈಗ ನಾವು ಸಾಮಾನ್ಯವಾಗಿ ದೇವಸ್ಥಾನಕ್ಕೆ ಹೋಗ್ತೇವೆ, ಅಲ್ಲಿ ಹರಕೆ ಎಲ್ಲ ಕಟ್ಟುತ್ತೇವೆ. ಆದ್ರೆ ಮಕ್ಕಳು ಹಿಂದಿನ ದಿವಸ ಎಕ್ಸಾಮ್ ಇದ್ರೆ ಹಿಂದಿನ ದಿವಸ ಬಂದು ಕೇಳ್ಕೊಂತಾರೆ, ದೇವ್ರೇ ನನ್ನನ್ನು ಎಕ್ಸಾಮಿಂದ ಪಾಸ್ ಮಾಡು, ನಾನು ನಿಂಗೆ ಲಡ್ಡು ಕೊಡ್ತೇನೆ ಅಂತ ಹೇಳ್ತಾರೆ. ಆಗ ದೇವರಿಗೂ ಕನ್ಫ್ಯೂಷನ್, ಯಾವ ಲಡ್ಡು, ಕರೆ ಲಾಡುನ, ಬೂಂದಿ ಲಾಡುನ, ಅಥವಾ ರವಾ ಲಾಡುನ, ಅಥವಾ ಜೈನ್ ದೊಟ್ಟೆ ಲಾಡುನ, ಅದಕ್ಕೂ ಕನ್ಫ್ಯೂಷನ್ ಆಗಿರ್ತದೆ. ದೇವ್ರಿಗೆ ಮೊದಲೇ ಗೊತ್ತುಂಟು ಇವನ ಹತ್ರ ಏನು ದುಡ್ಡು ಇರ್ತದೆ, ಇವನೇನು ನಮ್ಗೆ ಕೊಡ್ತಾನೆ ಅಂತ. ಹಾಗಾಗಿ ನಾವು ಹರಕೆಯನ್ನು ಕಟ್ಕೊಳ್ಬಾರ್ದು. ಏನಾದರೂ ಕೊಡೋ ಮನ್ಸಿದ್ರೆ ಆಗಿದಾಗಲೇ ಕೊಟ್ಟು ಬಿಡಬೇಕು. ಒಬ್ಬ ಗಿಳಿ ಗಿಳಿ
ಕಾನ್ಸೆಪ್ಟ್ ಹೇಳಿ, ಈ ಕಾನ್ಸೆಪ್ಟ್.
ಈ ಕಾನ್ಸೆಪ್ಟ್ ಎರಡು ಗಿಳಿ ಕತೆ. ಒಬ್ಬ ಎರಡು ಗಿಳಿ ಮರಿಯನ್ನು ವ್ಯಾಪಾರ ಮಾಡ್ತಿದ್ದ. ಒಬ್ಬ ಋಷಿ ತಗೊಂಡೋದ, ಮತ್ತೊಬ್ಬ ಕಟುಕ ತಗೊಂಡೋದ. ಋಷಿ ಹತ್ರ ಬೆಳೆದಿದ್ದ ಗಿಳಿ ಬನ್ನಿ ಕುತ್ಕೊಳ್ಳಿ, ತಿಂಡಿ ಬೇಕಾ ಅದೆಲ್ಲ ಕೇಳ್ತಾರೆ. ಆದರೆ ಕಟ್ಕನ ಹತ್ರ ಬೆಳೆದಿದ್ದ ಗಿಳಿ ಬಂದರು ಕಡ್ದಾಕಿ ಹೊಡೆದಾಕಿ ಬಡೀರಿ ಆ ಥರ ಹೇಳ್ತಾರೆ. ನಾವು ಒಳ್ಳೆ ಸ್ಥಳದಲ್ಲಿ ಬೆಳೆದ್ರೆ ಒಳ್ಳೆಯದೇ ಕಲಿಯೋದು, ಕೆಟ್ಟ ಸ್ಥಳದಲ್ಲಿ ಬೆಳೆದ್ರೆ ಕೆಟ್ಟದೇ ಕಲಿಯೋದು. ಇಲ್ಲಿ ಎರಡು ಬೆಕ್ಕುಂಟು, ಇಲ್ಲಿ ಜನರೆಲ್ಲ ಹೋಗ್ತಿದ್ದಾರೆ, ಇಲ್ಲಿ ಗಾಡಿ. ನಾವು ಬೆಕ್ಕನ್ನು ಇದೆಲ್ಲ ರೋಡು.
ರೋಡ್ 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 ಅದು
ಬೆಕ್ಕು ಬಲದಿಂದ ಎಡಕ್ಕೆ ಹೋದ್ರೆ ಅಂತ ಹೇಳ್ತೇವೆ,
ಅಪಶಕುನ.
ಅಪಶಕುನ. ಯಾಕಂದ್ರೆ ಆ ಥರ ತಿಳಿಬಾರ್ದು, ಅಪಶಕುನ ಅಂತ ತಿಳಿಬಾರ್ದು. ನಮ್ಮ ಜೀವನದಲ್ಲಿ ಎಷ್ಟೋ ಅಡ್ಡ ಬೆಕ್ಕುಗಳು ಬರ್ತಾರೆ, ಕಷ್ಟ ಸುಖ ಎಲ್ಲ ಬರ್ತಾರೆ. ಅದಕ್ಕೂ ನಾವು ಅದು ಅಡ್ಡ ಬೆಕ್ಕು ಥರನೇ. ಈ ಚಿಕ್ಕ ಬೆಕ್ಕಿಗೆ
ನ್ಯಾಯವಾಗಿ ನಡೆದ್ರೆ ಗುರಿ ಮುಟ್ತೇವೆ.
ನ್ಯಾಯವಾಗಿದ್ರೆ ಗುರಿ ಮುಟ್ತೇವೆ.
ಚೆನ್ನಾಗ್ತದೆ.
ಸರ್ ಬನ್ನಿ.
ಯಾರು?
ಸರ್ ಏನಿದೆ?
ಆಯ್ತು.
ಒಂದು ಎಲ್ಲ ಡೀಟೇಲ್ ಹೇಳ್ತಾ ಇರ್ತೀನಿ, ಗೊತ್ತಾಯ್ತು ಅವನಿಗೆ. ನೀವೇ ಹೇಳ್ಬೇಕು ತಿಳಿತಾರೆ.